ಬಿಟಿ ನ್ಯೂಸ್ ಟೈಮ್ ಗೆ ಸ್ವಾಗತ ತೆಲುಗು ಜ್ಞತ್ಯಾಹ ಸಾರ್ ವರ್ತಿಸುತ್ತಾದಿ ಬಿಟಿ ನ್ಯೂಸ್ ಟೈಮ್ ಕಾ닷 ಕರಾಜಾ ಬಾತಿ ಹೆಲಿ ನಡಿಯೋ ಎಲ್ಲಾ ಚಾತ್ರಣ್ಣ ನಿಮಗೆ ತಿಂಸೋ ಕೆಲಸ ಇಂದೆ ನಮಸ್ಕಾರ ಬಹುದಿ ಕಿ ಕ್ಯಾಂಶಕರು ನಿಮಗೆ ಹೇಳದವರು ಯರಪ್ಪ ಚರ್ಚೆ ಆಗ್ತಾ ಇದೆ ಸರ್ ಚರ್ಚೆ ನಿಮಗೆ ಆಯ್ತು ಚರ್ಚೆಗಳು मिनिस्टरಗಳು ಬಿಟಿ ಮಾಡದ ತಕ್ಷಣ ಚರ್ಚೆ ಗೆಂತು ಊಹಪೋಹ ಮಾಡದ ನೀನು ಈಗ ಕೇಳ್ರಿ ಇಲ್ಲಿ ಸತೀಶ್ ಜಾರಕಿಹೊಳೆ ನಮ್ಮ ಐ ಸಿ ಸಿ ಅಧ್ಯಕ್ಷರು ಭೇಟಿ ಮಾಡಿದ್ರೆ ಅದಕ್ಕೊಂದು ಊಹೆ ಮಾಡೋದು ಬೋಸರಾಜು ಇನ್ಯಾರನ ಒಬ್ಬರು ಮಿನಿಸ್ಟರ್ ಭೇಟಿ ಮಾಡಿದ್ರೆ ಅದಕ್ಕೊಂದು ಚರ್ಚೆ ಮಾಡೋದು ಈ ತರ ಕೆಲ ಊಹಾಪೋಹಗಳು ಇನ್ನೇನು ನಡೆದಿದ್ದಾವೆ ಈ ತರ ಮೀಟಿಂಗ್ಗಳು ಈಗಲೂ ನಡೀತಾ ಇದ್ದಾವೆ ಈಗ ಯಾಕೆ ಊಹಾಪೋಹಗಳು ಶುರುವಾಗಿರ ವಿರೋಧ ಪಕ್ಷದವ್ರು ಸುಳ್ಳು ಆರೋಪಗಳ ಮೇಲೆ ರಾಜೀನಾಮೆ ಕೊಡಿ ಅಂತಂದ್ರೆ ಕೊಡಕ್ಕಾಗತ್ತಾ ಸುಳ್ಳು ಆರೋಪಗಳು ಗೊತ್ತಾಯ್ತಾ ಸುಳ್ಳು ಆರೋಪಗಳು ಮಾಡಿದ್ರೆ ಆರೋಪಗಳಿಗೆ ನಾವು ಉತ್ತರ ಕೊಡ್ತೀವಿ ಮಾಡ ಈಗ ವರದಿ ಸ್ವೀಕಾರ ಮಾಡಿದೀವಿ ಅದನ್ನ ಕ್ಯಾಬಿನೆಟ್ ಮುಂದೆ ತರಬೇಕು ತಂದ್ಮೇಲೆ ಚರ್ಚೆ ಆದ್ಮೇಲೆ ಉಲ್ಟೆಗೆ ಡಿಸಿಷನ್ ಎಲ್ಲ ಅಭಿಪ್ರಾಯ सेकर नहीं मर गया, जैसे फिर मरा सर इन्होंने हाँ, हाँ